ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back my YouTube channel. ಇವತ್ತು ನಾವೆಲ್ಲಿ ಹೊಂಟಿವಪ್ಪ ಅಂತಂದ್ರೆ ಆಲ್ರೆಡಿ ತಮ್ಮನೇಲಿ ನೋಡಿರ್ತಾರೆ, one day trip ಅಂತೇಳಿ ಒಂದು ರೆಸಾರ್ಟಿಗೆ ಹೊಂಟಿವಿ. ಅದು ಯಾವ ರೆಸಾರ್ಟು ಮತ್ತು ಆ ರೆಸಾರ್ಟ್ನಲ್ಲಿ ಏನೇನು ಸಿಗುತ್ತೆ ಮತ್ತು ಯಾರ್ಯಾರು ಹೊಂಟೀವಿ, ಎಲ್ಲೈತಿ ಅದೆಲ್ಲಾನು ಈ ವಿಡಿಯೋದಾಗ ಇರುತ್ತೆ ರೀ. ನೋಡ್ರಿ, ಎಂಜಾಯ್ ಮಾಡಿರಿ. ಸೊ ನಮ್ಮ ಮೂರು ಜನ, ಈಗ ಈ ಮೂರು ಜನ ಫ್ರೆಂಡ್ಸ್ ಅದೀವಿ ರೀ. ಒಂದು ಕಾರ್ ಐತಿ, ಕಾರ್ ತೊಗೊಂಡು ಹೋಗ್ತೀವಿ. ಈ ಬಿಡದ್ಯಾಗ ನಮ್ಮ ಫ್ರೆಂಡ್ಸ್ ಇಬ್ರು ಇರ್ತಾರ, ಅವ್ರು ಬರ್ತಾರ, ಅವ್ನ ಹತ್ತಿಸ್ಕೊಂಡು ಹೋಗ್ತೀವಿ ರೀ. ನೋಡ್ರಿ, ನಮ್ಮ ಹುಲಿ ಐತ್ರಿ, ತೋರ್ಸನ್ ಹಿಂದ್ಗಡೆ. ಇವ ನಮ್ಮ ಡ್ರೈವರ್ ರೀ. ಸ್ವಲ್ಪ ಲೇಟ್ ಆಯ್ತು, ಕ್ಯಾಬ ಭಯಾತಿದ್ದ. ಈಗ ರೆಡಿ ಆಗಿ ಹೋಗ್ತೀವಿ ರೀ. ನಮ್ಮ ಇನ್ನಿಬ್ಬರು ಹುಡುಗರು ಬಂದ್ರೆ ಇನ್ನು ಹತ್ತಿಸ್ಕೊಂಡ ಇನ್ನು ಅಲ್ಲೊಂದಿಷ್ಟು ಜನ ಅದಾರ, ಅಲ್ಲಿ ಹೋಗೋಣಂತ. ವಾತಾವರಣ ಯಾವ ಥರ ಇದೆ ಅಂತಂದ್ರೆ ನೋಡ್ಬೋದು ನೀವು. ಈ ದೇಶ ಸುತ್ತಿ ನೋಡು, ಓದಿ ನೋಡು ಅನ್ನೋದ್ರ ಜೊತೆಗೆ ಒಂದು ಪದ ಸೇರ್ಸ್ಬೇಕಂತ ಮಾಡೀನ್ರಿ. ಆ ಪದ ಏನಪ್ಪಾ ಅಂದ್ರೆ ಮೊಬೈಲ್ ಅಲ್ಲಿ ಸರ್ಚ್ ಮಾಡಿ ನೋಡು ಅಂತ. ನಮ್ಮೆಲ್ಲ ಫ್ರೆಂಡ್ಸು ಬಂದ್ರಿ, ಇವಾಗ ಹೋಗ್ತೀವ್ರಿ. ಯಾವ ಥರ ಇರುತ್ತೆ, ಹೆಂಗ್ ಮಜಾ ಮಾಡ್ತೀವಿ ಎಲ್ಲಾನು ನೋಡ್ರಿ, ಬರ್ರಿ ಹೋಗೋಣ ಅಂತ. ಹೊಂಟೀವ್ರಿ, ಬರ್ರಿ ಹೋಗೋಣ. ದಾರ್ಯಾಗೆಲ್ಲ ಯಾವ ಥರ ಮಜಾ ಮಾಡ್ತೀವಿ ಎಲ್ಲ ವಿಡಿಯೋದಾಗ ಇರುತ್ತೆ ನೋಡ್ರಿ. ಬಂದೀವಿ ಇನ್ನೊಂದು ಆನ್ the way. ಬಿಡದಿಯಿಂದ ಒಂದ್ 25 ಕಿಲೋಮೀಟರ್ ಇರ್ಬೋದು ಬಿಡದಿಯಿಂದ ಇದೆ. ಬನ್ನಿ, ಚೆನ್ನಾಗಿದೆ resort ಅಂತ ನಮ್ಗೆ ಹೇಳಲ್ಲ, ಇನ್ನು ಹೋಗ್ತಾ ಇದೀವಿ. ಬಂತು ದಾರಿ ಎಲ್ಲ ನೋಡ್ಕೊಳ್ಳಿ, ಸುತ್ತಮುತ್ತ ಭಾರಿ ಇದೆ. ಬಂದಿರಿ ravishing resort. ಇಲ್ಲ ನಮ್ಮ ಹುಲಿಗಳೆಲ್ಲ ಕೂತಾರ್ರಿ. ನಲ್ಲಿರುವಂತ ಎಲ್ಲ ಹುಡುಗರು ಇಲ್ಲಿದಾರ ನೋಡ್ರಿ. ಬಂದಿವ್ರಿ, ಈಗ ಒಳಗ್ ಹೋಗ್ತೀವಿ, ಬರ್ರಿ ಹೋಗೋಣ. ಇವ ಸಣ್ಣ ಲಾಗರ್ ರೀ, ಮಿನಿ ಲಾಗ್ ಮಾಡ್ತಾನ ನೋಡ್ರಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಹೆಂಗೈತ್ ಮಕ ಮುಂದಿಂದ ಹಾಕುತ್ತ. ಇನ್ನೊಬ್ಬ ಅಂತ ತೋರ್ಸನ್ರಿ, ನಮ್ಮ ಮಂಡ್ಯದ ಗಂಡು. ಇವ ಮಂಡ್ಯದಿಂದ ಬಂದನ್ರಿ ಮೋಹಿತ್ ಅಂತಾರ. ಹೇಳೋ ಏನ್ ಅನ್ಸುತ್ತೆ ಇಲ್ಲಿ? ಗ್ಯಾಂಗ್ ಹೋಗ್ತಾ ಇದ್ದಾರೆ ಮುಂದೆ ನೋಡಿ. ಇದೆ ravishing resort. ನಮ್ಮ ಇನ್ನೊಬ್ಬ ಲಾಗರ್, ಹಿಂಗೂ ಸಪೋರ್ಟ್ ಮಾಡ್ರಿ. ಸಣ್ಣದಾಗಿ ಮಿನಿ ಲಾಗ್ ಮಾಡ್ತಾನೆ. ಹೇಳು ಏನು ಅನ್ಸುತ್ತೆ ನಮ್ಮ?
ಫಸ್ಟ್ ಇಲ್ಲಿ ಎಂಟ್ರಿ ಆದ ತಕ್ಷಣ ಇದು ಕಟ್ತಾರೆ, ಕೈಗೆ ಇದನ್ನ ಕಟ್ತಾರ. Welcome drink ಅಂತ ಕೊಡ್ತಾ ಇದ್ದಾರೆ, ಬನ್ನಿ ಕುಡಿಯೋಣ welcome drink. 3 point ಮತ್ತೆ ಅಲ್ಲ 5 5. ಸುಮಾರು ಗೇಮ್ಸ್ ಅದಾವ್ರಿ, ಬಟ್ ಯಾವ್ದು ಆಡ್ಬೇಕನ್ನೋದು ಗೊತ್ತಾಗತ್ತಲ್ಲ. ಇದನ್ನ ಆಡ್ಬೇಕಂತ ಮಾಡೀವ್ರಿ ಒಂದು ಜಿಪ್ ಲೈನ್.
ಒಂದೊಂದು ಕುದುರೆ ಹತ್ತಾಡ್ತೀವಿ, ಎರಡು ರೌಂಡ್ ಕರ್ಕೋ ಅಷ್ಟೇ ನಮಗೆ. 5 ಕೂಪನ್. ಫ್ರೆಂಡ್ಸ್, ಈ ತರ ಸೈಕಲ್ ಹೊಡಿಬೇಕಂತ ಸೈಕಲ್ ಹೊಡಿಕ್ ಬಂದಿದ್ದೇವೆ ನಾವು ಇಲ್ಲಿ.
ಏನ್ ಮಾಡಿದೆ?
ಒಂದ್ ಬುತ್ತನಿ ತಲೆ ತಲೆ ಹೊಡ್ಕೊಂಡು ಈ ತರ ಬಿತ್ತ ಬಾಲ್ ಬರ್ತದೆ, ಈ ತರ ಹೋಗ್ಬೇಕಂತೆ ಫ್ರೆಂಡ್ಸ್. ಈ ತರ ನಮ್ಗೆಲ್ಲ ಆಗಲ್ಲ, ನಮ್ಗೇನಿದ್ರು ಇಲ್ಲಿ ಮಾಡ್ಬೇಕು. ಬನ್ನಿ ಫ್ರೆಂಡ್ಸ್, ವಾಲಿಬಾಲ್ ಆಡಕ್ ಹೋಗೋಣ ನಾವು. ನಮ್ಮ ದೇಶೀಯ ಹಳ್ಳಿ ಆಟ ಆಡಕ್ ಹೋಗೋಣ ಬನ್ನಿ ಫ್ರೆಂಡ್ಸ್.
ಜಿಪ್ ಲೈನ್ ಹೊಂಟೇನ್ರಿ ಈಗ ನೋಡ್ರಿ ಯಾವ ತರ ಹೋಗ್ತೇನೆ.
ಅಲ್ಲಿಂದ ಮಾಡ್ಬೇಕು.
ಒಬ್ಬ ಬರ್ತಾ ಇದ್ದಾನೆ ನಮ್ಮ ಫ್ರೆಂಡ್ಸು.
ಒಂದು ಒಂದು
ಮಾತ್ರ ತುಂಬಾ ಸ್ವಲ್ಪ ಭಯ ಆಯ್ತು ಮ್ಯಾಲ ಹೋದಾಗ, ಕೆಳಗಡೆ ಹೋಗ್ಬೇಕಾದ್ರ. ಆದ್ರ ಮಸ್ತ್ ಎಕ್ಸ್ಪೀರಿಯನ್ಸ್ ಐತ್ರಿ. ಬರೀ ನಮ್ಮ ಫ್ರೆಂಡ್ ಇನ್ನೊಬ್ಬ ಹೋಗ್ತಾನ ಅವನು. ಹೇಗ ಅನಿಸ್ತೈತೆ ಎಕ್ಸ್ಪೀರಿಯನ್ಸ್ ನಿನಗೆ?
ಫಸ್ಟ್ ಟೈಮ್ ಜಿಪ್ಲೈನ್ ಹೋಗಿದ್ದು, ಭಾಳ ತುಂಬ ಚೆನ್ನಾಗಿತ್ತು.
ಹಾ ಹ್ಞೂ ಭಯ ಆಯ್ತಾ ಹೇಗೆ ಮೇಲೆ ಹೋದಾಗ?
ನೀವು ಒಂದ್ಸತಿ ಟ್ರೈ ಮಾಡಿ ಗೈಸ್. ಭಯ ಏನೂ ಆಗಿಲ್ಲ ಅಷ್ಟೊಂದೇ, ಫುಲ್ ಎಂಟರ್ಟೈನ್ಮೆಂಟ್ ಥರ ಆಯಿತು.
ಹಾಂ, ನಾನು ಹೋದ ತಕ್ಷಣ ನನ್ನಿಂದ ಇವ ಬಂದಿದ್ದು, ಬಟ್ ನನಗಂತೂ ಭಯ ಆಯಿತು. ಬಟ್ ಮುಂದೆ ಹೋದ ತಕ್ಷಣ ಸ್ವಲ್ಪ ಬಂತು. ಇವಾಗ ನಮ್ಮ ಫ್ರೆಂಡ್ ಒಬ್ಬ ಸೈಕಲ್ ಹೋಗ್ತಾ ಇದ್ದಾನೆ.
ನೀವು ಒಂದ್ಸತಿ ಟ್ರೈ ಮಾಡಿ.
ಮಂಡ್ಯ ಹೊಂಟಾನ್ರಿ ನಮ್ಮ ಮಂಡ್ಯ. ನೋಡೋಣ ಆಂಜನೇಯ ಥರ ಹೋಗ್ತಾನ ಅಥವಾ ದಬ್ಬಾಕೋತಾನ ಅಂತ. ಫುಲ್ ಹೆದ್ರವಣೆ ಫ್ರೆಂಡ್ಸ್. ಇನ್ನೊಬ್ಬ ಫ್ರೆಂಡು ಸೈಕ್ಲಿಂಗ್ ಮಾಡ್ತಾ ಇದ್ದಾನೆ ನೋಡಿ, ಕಾಣಿಸ್ತಿರ್ಬೋದು, ಭಾರಿ ಐತಿ. ವಿಡಿಯೋ ಮಾಡೋ. ಬಾಯ್ ಬಾಯ್ ಬಾಯ್. ಗುಂಡಿಗೆನ ಗಟ್ಟಿ ಮಾಡ್ಕೋ. ಏ ಅದ್ರ ಫುಲ್ ಎತ್ಕೊಂಡಾನ್ರಿ.
ಜಿಪ್ ಲೈನ್ ಹೋದಲ್ಲ, ಯಾವ ಥರ ಅನಿಸ್ತು, ಹೆಂಗ್ ಅನಿಸ್ತು ಫೀಲು, ಹೆಂಗಿದೆ ಫೀಲು?
ಏನಿಲ್ಲ ಫೀಲ್ ನಮ್ಗೇನು ಭಯ ಆಗಲ್ಲ, ಯಾಕಂದ್ರೆ ಆಲ್ರೆಡಿ ಫ್ಲೈಟಲ್ಲೆಲ್ಲ ಓಡಾಡಿದೀವಿ.
ಆದ್ರೆ ಗೊತ್ತಿತ್ತು, ನಿನ್ ಮುಖ ನೋಡಿದ್ರೆ ಗೊತ್ತಾಗ್ತಿತ್ತು ಭಯ ಇತ್ತು ಅಂತ.
ಭಯ ಏನಿಲ್ಲ, ಬೇಜಾರ ಬೇಡ, ಎಲ್ಲ
ಆದ್ರೆ
ಎತ್ಕೊಂಡ್ಬಿಟ್ಟಿದೆ ಇಲ್ಲಿ ಕಾಲೆತ್ಲ ಕಾಲೆತ್ಲ ಅಂದ್ರೆ.
ಫ್ಲೈಟಲ್ಲೆಲ್ಲ ಓಡಾಡಿದೀವಿ ಆರಾಮಾಗಿ.
ಇರ್ಲಿ, ಇವಾಗ ನಮ್ಮ ಫ್ರೆಂಡ್ ಇನ್ನೊಬ್ಬ ಹೋಗ್ತಾ ಇದ್ದಾನೆ ದಾಂಡೇಲಿ. ಹುಷಾರಮ್ಮ, ಹೊರಗಡೆ ಎಲ್ಲ ಸೈಕಲ್ ಹೊಡೆದಿಲ್ಲ, ಈ ಸೈಕಲ್ ಬೇರೆ ಆ ಸೈಕಲ್ ಬೇರೆ.
ಹುಷಾರು, 1.5 ಕ್ವಿಂಟಲ್ ಇದೆ, ಹಾಗಾಗಿ ಬಿಡ್ರೆ ನಮ್ಗೆ ಗೊತ್ತಿಲ್ಲ.
ಆ ಕಡೆ ನೋಡ್ಬೇಡ, ಮುಂದ್ ನೋಡ, ಅಲ್ಲೇ ನೋಡ್ತೆ.
ಆಕ್ಸಿಡೆಂಟ್ ಮಾಡುತ್ತೆ ಮುಂದೆ ನೀವು ಪೊಲಾಡವರು.
ಕರುನಾಡು ಕಂಡ ಕರಿಯ ಕಣಮ್ಮಿ. ದೂರ ಸರಿ, ಮಕ ಇವ್ರಿಗೆ ಬರುತ್ತೆ. ಹಾ ಹಾ
ಜಿಪ್ ಲೈನಿಂಗು ಚೆನ್ನಾಗಿ ಅನಿಸ್ತು, ಏನು ಟೆನ್ಷನ್ ಚೆನ್ನಾಗಿತ್ತು, ಹೆದರಿಕೆ ಆಯ್ತು ಸ್ವಲ್ಪ.
ಹಾ ಓಕೆ. ನಮ್ಮಿಬ್ರು ಡ್ರೈವರ್ಸ್ಗಳು ಆಗೆಲ್ಲ ಸಿಕ್ಕಿದ್ದಿಲ್ರಿ, ಈಗ ಸಿಕ್ಕಾರ. ಯಾವ ಥರ ಅನಿಸ್ತು ಗೇಮ್ ಮಾಡಿದ್ದೆ?
ಒಳ್ಳೆ ಎಕ್ಸ್ಪೀರಿಯನ್ಸ್ ಅಣ್ಣ, ಚೆನ್ನಾಗಿದೆ ಅಣ್ಣ, ಮಸ್ತ್ ಐತಣ್ಣ.
ಚೆನ್ನಾಗಿದೆ. ಸೊ 1 ಗಂಟೆ ಟಿಫಿನ್ ಇದೆ, ಹೇಳು ಯಾವ ಥರ.
ನೀವೇ ಬನ್ನಿ, ನಿಮ್ಮ ಫ್ಯಾಮ್ಲಿಗೆ ಕರ್ಕೊಂಬನ್ನಿ, ಚೆನ್ನಾಗೈತಿ.
ಬನ್ನಿ ಫ್ರೆಂಡ್ಸ್, ನೀವು ಚೆನ್ನಾಗೈತಿ. ನಾವು ಗೇಮ್ ಸ್ವಲ್ಪ ಸಿಗ್ತಾ ಇಲ್ಲ ಆಡೋಕೆ, ಯಾಕಂದ್ರೆ ಜಾಸ್ತಿ ಗದ್ದಲಿದೆ. 1 ಗಂಟೆಗೆ ಎಲ್ಲರೂ ಟಿಫಿನ್ ಅಂತ ಸಿಗೋಣ. ಟಿಫಿನ್ ಅಲ್ಲ, ಲಂಚ್ ಹತ್ರ ಸಿಗೋಣ.
ಡಿನ್ನರ್
ಹಾರ್ಸ್ ರೈಡಿಂಗ್ ಹೋಗ್ತಾನೆ ರೀ ನಮ್ಮ ಫ್ರೆಂಡ್ಸ. ಬರ್ರಿ ತೋರಿಸ್ತೀನಿ ಯಾವ ಥರ ಹೋಗ್ತಾನೆ ಹಾರ್ಸ್ ರೈಡ್.
ಚೆನ್ನಾಗಿ ಹೋಗ್ತಾ ಇಲ್ಲ ರೀ, ಏನ್ ಮಾಡಮಿ, ಚೆನ್ನಾಗಿ ಪಸಂದ್ ಮಾಡಮಿ ಏನೋ ಇಲ್ಲಿ.
ಫೋಟೋ ನೋಡಿ ಬರ್ತಿಲ್ಲ.
ಫಸ್ಟ್ ಹೆಲ್ಮೆಟ್ ಹಾಕ್ತಾರೆ, ಇದು ಕೂಪನ್ ಇರುತ್ತಲ್ಲ, ನೀವು ಯಾವಾಗ ಗೇಮ್ ಆಡ್ತೀರಿ ಇಲ್ಲಿ ಟಿಕ್ ಮಾಡ್ತಾರೆ ನೋಡಿ, ಕಾಣಿಸ್ತಿರ್ಬೋದು. ಈ ಹಾರ್ಸ್ ರೈಡಿಂಗಿಗೆ 5 ಪಾಯಿಂಟ್ಸ್ ಇದೆ.
ಪುರಾಣ
ಬಿಡಿ, ವಾಲಿಬಾಲ್ ಆಡಕ್ ಬಂದ್ರೆ ಏನ್ ಮಾಡ್ರ ಕೈಯಾಗ ಆರ್ಸಡಲ್ಲಿ ಅದು ಆ ಕಡೆ ಹೊಸ ಆಟ ಆಡ್ ಬಂದು ಪಾಯಿಂಟ್ ಹೊರ್ಕೊಂಬರಮು.
ನಮ್ಮ ಫ್ರೆಂಡ್ ಹೋಗ್ತಾ ಇದ್ದಾನೆ, ಬನ್ನಿ ಫ್ರೆಂಡ್ಸ್. ಅವನೊಂದು ಅಲ್ಲಿವರೆಗೂ ವಿಡಿಯೋ ಸಾಕು ಸಾಕಷ್ಟೇ. ಇಷ್ಟೊತ್ತನ್ನ ಅದನ್ನೇ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ವಾಲಿಬಾಲ್ ಆಡಿದೀವಿ, 1,000 ಬಿಡ್ಸ್ಕರ್ತಾವ, 2 ಆಟ ಗೆದ್ದು 2000 ಆಯ್ತು. ಮನೆಗೆ ಹೋಗಿ ಮಂಡ್ಯಕ್ಕೆ ಹೋಗ್ಬಿಟ್ಟು ಫುಲ್ ಎಂಜಾಯ್ ಮಾಡ್ಬಿಡೋದು ಇವತ್ತು ನೈಟು.
ಆಟ ಆಡೋ ಇವರಿಬ್ರು ನಮ್ಮ ಬ್ರದರ್ಸು.
ನೋಡಿ ಫ್ರೆಂಡ್ಸ್, 1,500 ಕೊಟ್ಟು ಚಡಿ ತಗೊಂಡು 4,000 ಬಿಡ್ಸ್ಕೊತಿದೀವಿ.
ಬನ್ನಿ ಆಟ ಆಡಿ ರೆಸಾರ್ಟಿಗೆ ಬಂದೆ ಒಂದಿನ ಎಂಜಾಯ್ ಮಾಡಂದ್ರೆ ವಾಲಿಬಾಲ್ ಆಡ್ಕೊಂಡು ಕೂತಿದ್ದಾನೆ.
ತೋರ್ಸಕಡೆ
ಇರ್ಲಿ,
ಇವನು ಎಣ್ಣೆ ತೊಡೆ ಕೂಡ.
ಮಾಡ್ತಿದ್ಯಾ?
ಟಿಫಿನ್ ಸ್ಟಾರ್ಟ್ ಆಗೈತ್ರಿ, ಬರ್ರಿ ಟಿಫಿನ್ ಏನು ಲಂಚಿಗೆ ಹೋಗಿ ಬರ್ರಿ ಈಗ ಲಂಚ್.
ರೈಸ್, ಲಂಚು, ನಾನ್ ವೆಜ್ಜು ಚೆನ್ನಾಗಿ ತಿಂದರೆ ನಮ್ಮ
ಮತ್ತೆ ಇಲ್ಲಿ ಪೂರ್ತಿ ಕೊಟ್ಟಿರ್ತಾರ, ಪೂರ್ತಿ ಸಸ್ಕತ್ತಾಗಿ ತಿನ್ಬೇಕು, ಏನಿಲ್ಲ ಚೆನ್ನಾಗಿ ತಿನ್ಬೇಕು.
ಚೆನ್ನಾಗಿ ತಿನ್ಬೇಕು, ಹೊಟ್ಟೆ ತುಂಬ ಊಟ ಮಾಡಿ.
ಹಾಂ, ಹೊಟ್ಟೆ ತುಂಬ ಊಟ ಮಾಡಿ ನೋಡಿ.
ಆಮೇಲೆ ನೆಕ್ಸ್ಟ್ ಸ್ವಿಮ್ಮಿಂಗ್ ಹೋಗೋಣ. ಇವ್ರು ನೋಡಿ, ಒಳ್ಳೆ ಊಟಕ್ಕಷ್ಟೇ.
ಆಹಾ, ಚೆನ್ನಾಗಿದೆ. ಬನ್ನಿ, ಇದೆಲ್ಲ ಲೈನು
ಇವರು ನೋಡಿ, ಪವನ್ ಸರ್ ನಮ್ಮ ಟೀಮ್ ಲೀಡ್ರು.
ನಮ್ಮ ಸರು.
ಇವರೇ ನಮಗೆ ರೆಸಾರ್ಟ್ಗೆ ತರೋಕ್ಕೆ ಕಾರಣ.
ಮೊದಲು ಊಟನ ಹಾಕ್ಸ್ಕೊಳ್ಳೋಣ, ಆಮೇಲೆ ತೋರಿಸ್ತೀನಿ ಏನೇನಿದೆ. ನೀರೆಲ್ಲ ಗಲೀಜು ಮಾಡ್ತಾನೆ.
ಬರೀ.
ಚಿಕನ್ ಬಿರಿಯಾನಿ.
ಪೀಸ್ ಎಲ್ಲ ಖಾಲಿ ಆಗವೆ, ಪೀಸ್ ಯಾವ ಇಲ್ಲ.
ಬಿರಿಯಾನಿ ಖಾಲಿಗೈತ್ರಿ, ಅವನ್ನ ಕರ್ಸ ಕಳ್ಸಿವಿ, ಕರ್ಸಿ ಬಟ್ ಬಿರಿಯಾನಿ ತಿನ್ನಾರ ನಾವು.
ನೋಡಿ ಬಸ್ಸಿ ನೋಡಿ, ಬೇರೆ ಪೀಸ್ ಇಲ್ಲ ಏನಿಲ್ಲ.
ಹೊಟ್ಟೆ ಹಸುವಾಗಿದ್ದೀನಿ.
ಇವನು
ಹೊಟ್ಟೆ ಹಸಿತಾಗಿದೆ, ಬಟ್ ಏನು ಸಿಗ್ತಾನೆ, ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಇಲ್ಲಿ ಎಲ್ಲ ಪೀಸ್ ಇಲ್ಲ ನೋಡಿ.
ನೋಡಿ ಚಿಕನ್
ಬಿರಿಯಾನಿ ಇರಲಿಲ್ಲ, ಬಿರಿಯಾನಿ ತರಿಸಿದ್ವಿ.
ಚಿಕನ್ ಕರಿ ಇಲ್ಲ. ನೀವು ಹಿಂದೆ ಬರೋ ಫಸ್ಟು.
ನಂದಾದ್ಮೇಲೆ ನೀವು
ಬಿಸಿ ಬಿಸಿ ಬಿರಿಯಾನಿ ಹಾಕ್ತಾ ಇದ್ದಾರೆ.
ಲೇ ಬೇಗ ಹಾಕೊಂಬರಲೇ, ಊಟ ಇಲ್ಲೇ ಟೈಮ್ ಮಾಡ್ತಾನೆ.
ಚಿಕನ್ ಖಾಲಿ ಸಿಗ್ತಾ ಇಲ್ಲ. ಸಾಕ್ಬಿಡು, ಜಾಸ್ತಿ ಹಾಕೊಂಡಿನಿ, ಸಾಕ್ಬಿಡು. ಇಲ್ಲಿ ಬಾ, ಮುಂದೆ ನೋಡು ನೋಡು, ಸ್ಟಾರ್ಟ್ ಮಾಡೀನಿ. ಫ್ರೆಂಡ್ಸ್, ತೊಗೊಂಡು ಬಂದಿದ್ವಿ ಈಗ ಟಿಫಿನ್, ಇಲ್ಲ ಲಂಚ್. ಇವಾಗ ಕುತ್ಕೊಂಡು ಸಖತ್ತಾಗಿ ಬ್ಯಾಟಿಂಗ್ ಮಾಡೋಣ.
ನಾನೇ ಬರ್ದು.
ಫ್ರೆಂಡ್ಸ್, ನಿಜ ಹೇಳ್ತೀನಿ, ಇಲ್ಲಿ ಇನ್ನೂ ತಿನ್ಕೋಬೇಕಂತ ಬರ್ತೀವಿ, ಬಟ್ ಇಲ್ಲಂದರೆ ತಿನ್ನೋಕ್ಕಾಗಲ್ಲ ಜಾಸ್ತಿ. ಬಟ್ ಆದರೂ ಸ್ವಲ್ಪ ತಿಂದ್ವಿ. ಇವಾಗ ನೆಕ್ಸ್ಟ್
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ.
ಇಲ್ಲಿ ಪಾನಿಪುರಿ ಇದೆ, ಸದ್ಯಕ್ಕೆ ಆಮೇಲೆ ನೋಡ್ಕೊಣ. ಇವಾಗ ಐಸ್ ಕ್ರೀಮ್ ತಿಂತೀವಿ. ಬರೋ ಹೇಳು, ನಿಜ ತಿನ್ನೋಕ್ಕಾಗಲ್ಲ ಹೌದಲ್ಲ?
ಚೆನ್ನಾಗಿತ್ತು, ಬಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ. ನಾನು ಕಮೆಂಟ್
ಹೇಳು, ನಿಂಗೆ ಏನು ಅನಿಸ್ತು?
ಟೇಸ್ಟ್ ಗುರು. ಜಿಂಕಿ ಜೊತೆ ರೈಡ್ ಮಾಡಬೇಕು ಅಂತ ಆಸೆ ಇದೆ, ಜಿಂಕಿ ಜೊತೆ ಒಂದು ರೈಡ್ ಮಾಡಬೇಕು.
ಟೇಸ್ಟ್ ಇತ್ತು, ಬಟ್ ಜಾಸ್ತಿ ತಿನ್ನೋಕ್ಕಾಗಲ್ಲ.
ಡ್ರೈವರು
ಇದೇನು ಗೊತ್ತಿಲ್ಲ, ಸ್ವೀಟ್ಸ್
ತಗೊಳ್ಬೇಕಲಾ?
ಸ್ವೀಟ್ ತಿಂತಾ ಇದೀವಿ ಈಗ. ಹೇಗಿದೆ ಟೇಸ್ಟ್? ಬಟ್ ನಾನು ನೂಡಲ್ಸ್ ತೊಗೊಂಬರ್ತಾ ಇದ್ದೀನಿ.
ಹಾಂ, ಅಲ್ಲೇ ತರಬೇಕು.
ಟೇಸ್ಟಿ ಹೇಗಿದೆ ಮತ್ತು ಏನು ಅನಿಸ್ತಾ ಇದೆ ತಿನ್ಬೇಕಾದ್ರೆ?
ಬೇಕಿಂಗ್ ಸೋಡಾ ಜಾಸ್ತಿ ಹಾಕಿದ್ದಾರೆ.
ಏನೋ
ಬೇಕಿಂಗ್ ಸೋಡಾ ಜಾಸ್ತಿ ಹಾಕಿದ್ದಾರೆ, ತಿನ್ನಕ್ಕಾಗ್ತಾ ಇಲ್ಲ, ತಿನ್ನಕ್ಕಾಗ್ತಾ ಇಲ್ಲ.
ಅದಕ್ಕೆ ಜಾಸ್ತಿ ಹೋಗ್ತಾ ಇಲ್ಲ. ಸೊ ನೋಡಿದ್ರೆ ತಿನ್ಬೇಕು ಅನಿಸ್ತಾ ಇದೆ ಸರ್. ಫ್ರೆಂಡ್ಸ್, ಜಾಸ್ತಿ ಇದೆ ನೋಡಿ. ನಾನು ಫ್ರೆಂಚ್ ಫ್ರೈಸು, ಇದು ನೂಡಲ್ಸು, ಕೇಕು, ಪೇಡ ಚೆನ್ನಾಗಿದೆ.
ಫುಲ್ ಅಚ್ಚಾ ಹೈ.
ಕಾಣಿಸ್ತಾ?
ಯಾವ್ದೋ ಇದು ಗಿಡದ
ಟೇಸ್ಟ್ ಮಾಡ್ತೀನಿ ತಡ್ರಿ ನೂಡಲ್ಸು.
ಸರ್, ಇದು ಯಾವ್ದೋ ಗಿಡದ ಇದು ಹಾಕಿರಲ್ಲ.
ಅಷ್ಟಕ್ಕಷ್ಟೇ, ಜಾಸ್ತಿ ಇದಿಲ್ಲ. ಹೇಗೆ ಅನಿಸ್ತಾ ಇದೆ ಟೇಸ್ಟ್ ಎಲ್ಲ?
ಸುಮ್ಮನೆ ಇರೋ.
ಹಾ, ಮಾಡೋ ಈಗ.
ಹೇಳು.
ಟೇಸ್ಟ್ ತುಂಬಾನೇ ಚೆನ್ನಾಗಿದೆ.
ಚೆನ್ನಾಗಿದೆ, ಬಟ್ ತಿನ್ನಕ್ಕೆ ಹೋದ್ರೆ ಎಲ್ಲ ತಿನ್ನಕ್ಕಾಗತ್ತಾ? ಅಷ್ಟು ತಿಂತೀಯ? ಅವ್ನು ತಿಂತಾನೆ ಫ್ರೆಂಡ್ಸ್, ಹೊಟ್ಟೆ ಇದೆ, ನಮ್ಗೆ ತಿನ್ನಕ್ಕಾಗಲ್ಲ, ಜಾಸ್ತಿ ಹೋಯ್ತಾ ಇಲ್ಲ. ಹೇಳು.
ಊಟ ಹೋಗ್ಬೇಕೋ ಬೇಡ ಒಳಗಡೆ. ಐಸ್ ಕ್ರೀಮ್ ತಿಂತಾ ಇದೀವಿ ಈಗ.
ಐಸ್ ಕ್ರೀಮ್ ತಿಂತಾ ಇದೆಯಾ? ಚಿಕನ್ ಹೆಂಗಿದೆ? ಚಿಕನು ರೈಸು
ಎಲ್ಲ ಚೆನ್ನಾಗಿತ್ತು. ಇವಾಗ ಇಲ್ಲಿ ಇಡಿಸ್ತಿರೋದಂದ್ರೆ ಬೊಮ್ಮಾಯಿ ಒಬ್ಬ.
ಚೆನ್ನಾಗಿತ್ತು, ಬಟ್ ಜಾಸ್ತಿ ಹೋಗಲ್ಲ ಫ್ರೆಂಡ್ಸ್.
ಪಾನಿಪುರಿ ತಗೊಂಡ್ ಬಂದೀನಿ ಮತ್ತೆ ಈಗ. ಅವ್ನು ಅಲ್ಲೇ ತಿನ್ನೋದ್ ಕಣಲ್ಲ, ಇಲ್ಲಿವರೆಗೂ ಅದ್ರಲ್ಲಿ ತೂತಾಗ ಓಟು ಮೆತ್ತಗಿರ್ತದೆ.
ತಿನ್ನ. ಹೆಂಗ ಅನ್ಸತ್ತೆ ಊಟ ಎಲ್ಲ? ಹೆಂಗೆ ಚಲೋ ಇದೆ?
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಅದ್ರ ಜಾಸ್ತಿ ಹೋಗಲ್ಲ.
ಜಾಸ್ತಿ ಅಂದ್ರೆ ಹೋಗುತ್ತೆ, ಆದ್ರೆ
ಜಾಸ್ತಿ ಹೋಗತಿ, ನೀನ್ ಸಣ್ಣ ತಲಿಯಲ್ಲ ಹಂಗ ಹೋಗಂಗಿಲ್ಲ.
ಸ್ವಿಮ್ಮಿಂಗ್ ಮಾಡಬೇಕು, ಆದ್ರೆ ಆಮೇಲೆ
ನೀನು ಮಾತೇ ಆಡಲ್ಲ, ಮಾತೇ ಬರಲ್ಲ.
ಮಾತೇ ಬರಲ್ಲ. ಯೂಟ್ಯೂಬ್ ಚಾನಲ್
ಹಾಂ ಹೇಳು, ಏನು ಅನಿಸ್ತು?
ನಮಸ್ಕಾರ, welcome back to.
Welcome back. ಬಾ ಬಾ ಬಾ.
ಏ ಹಂಗ್ ಮಾಡಬೇಡು, ನೀ ಹೇಳ್ಬೇಕು ನನಗೆ, ಯಾರು ನಮ್ಮ ಫ್ರೆಂಡ್ ಬಂದಾರಂತ.
Welcome back to YouTube channel ಬಾರು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back me YouTube channel.
Channel welcome to guys. ನಮ್ಮ ಹುಡುಗನ್ಗೆಲ್ಲ ಸಬ್ಸ್ಕ್ರೈಬ್ಗಳು ಮಾಡಿ, ತುಂಬಾ ಫಾಲೋವರ್ಸ್ ಕಮ್ಮಿ ಐತೆ.
ಬೇಡ ಅಂತ ಹೇಳ್ಬೇಕು, ನಮ್ಗೆ ಹೇಳ್ಬೇಕು ನೀನು.
ಇದು ನಮ್ಮ ಫ್ರೆಂಡು ಊಟ ಮಾಡೋದ ಹೇಗೆ ಅನಿಸುತ್ತೆ ಹೇಳು.
ಚೆನ್ನಾಗಿದೆ,
ಹಾಂ ಹೇಗೆ ಅನಿಸುತ್ತೆ? ಟೇಸ್ಟ್ ಚೆನ್ನಾಯ್ತಾ?
ಟೇಸ್ಟ್ ಚೆನ್ನಾಗಿದೆ, ಬಟ್ ಹೋಗುತ್ತೆ.
ಬಟ್ ಹೋಗುತ್ತಾ ಜಾಸ್ತಿ ಮಾತ್ರ?
ಆದರೆ ಈಗ ಸ್ವಿಮ್ಮಿಂಗ್ ಮಾಡಬೇಕು, ಸ್ವಿಮ್ಮಿಂಗ್ ಮಾಡಿ ಮತ್ತೆ ಸ್ನ್ಯಾಕ್ಸ್ ಎಲ್ಲ ತಿನ್ನಬೇಕು.
ಊಟ ಎಲ್ಲ ಚೆನ್ನಾಗೈತೆ ನೋಡಿದ್ರೆ ಎಲ್ಲ ತುಂಬ.
ಚೆನ್ನಾಗಿದೆ. ಬಸವರಾಜ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇದು comment ಮಾಡಿ, Like ಮಾಡಿ, ಶೇರ್ ಮಾಡಿ.
Thank you thank you thank you. ಇಲ್ಲೊಬ್ಬ ಇದ್ದಾನೆ ನಮ್ಮ ಫ್ರೆಂಡು. ಹೆಂಗೆ ಅನಿಸ್ತಾವ ಊಟ ತಿಂದಿಲ್ಲ? ಹಾಂ, ಆದ್ರೆ ಜಾಸ್ತಿ ಹೋಗಲ್ಲ ಲಿಮಿಟು. ಬಟ್ ಇಲ್ಲಿ ಬಂದಿದ್ದ ಶಿಸ್ತರ ಊಟ ಮಾಡ್ರಿ, ಚೆನ್ನಾಗೈತೆ. ಇವಾಗ ಎಲ್ಲ ಊಟ ಮಾಡಿದ್ವಿ, ಎಲ್ಲ ಗೇಮ್ ಆಯಿತು.
ಹೇಳು. ಹಾಂ, ಸಬ್ಸ್ಕ್ರೈಬ್ ಮಾಡಿ.
ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀವಿ, swimming ಹೋಗ್ತಾ ಇದ್ದೀವಿ.
Thank you, thank you, thank you, thank you, thank you so much.
Okay, swimming ಹೋಗ್ತಾ ಇದ್ದೀವಿ.
ಏನು ಹೇಳು, ಫೋಟೋ ಹೊಡಿಯುವ ನಂದು ತೋರಸಲ್ಲ,
ಇದು ಕ್ಯಾಂಟೀನ್, ಬಟ್ ಅವಾಗ ವಿಡಿಯೋದಲ್ಲಿ ನೋಡಿದ್ರ ಎಲ್ಲ ತೋರ್ಸಿನ.
ಎಲ್ಲ ತೋರಿಸಿದೆ, ಎಲ್ಲ ಸ್ನ್ಯಾಕ್ಸ್.
ಜಾಸ್ತಿ ಇದೆ, ನಾವು ಫಸ್ಟ್ ಬಂದಿದ್ದು. ಇವಾಗ ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀವಿ. ಬ್ಯಾಗ್ ತೊಗೊಂಡು ಅಲ್ಲಿ ಒಂದು ಬಸ್ ನಮ್ಮ ಹುಡುಗರು ಬರ್ತಾ ಇದ್ದಾರೆ.
ಅನು ಶಿಶಿದು ಹೋಗ್ಯಾರಲ್ಲ.
ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ಸ್ವಿಮ್ಮಿಂಗ್ ಹೋಗಿ ಯಾವ ಥರ ಸ್ವಿಮ್ಮಿಂಗ್ ಮಾಡ್ತೀವಿ, ಹೇಗಿದೆ ಸ್ವಿಮ್ಮಿಂಗ್ ಪೂಲು ಎಲ್ಲನೂ ತೋರಿಸ್ತೀವಿ. ನಮ್ಮ ಹುಡುಗರು ಇಲ್ಲಿ ಎಣ್ಣೆ ಹೊಡಿತಾವ್ರೆ, ತೋರಿಸ್ತೀನಿ. ಇವಾಗ ಸ್ವಿಮ್ಮಿಂಗ್ ಮಾಡೀವ್ರಿ, ರೇನ್ ಡ್ಯಾನ್ಸ್ ಹಾಕ್ತೀವಿ ಇವಾಗ. ರೇನ್ ಡ್ಯಾನ್ಸ್ ನೋಡಕ್ರಿ.
ಫ್ರೆಂಡ್ಸ್ ಬನ್ನಿ, ರೇನ್ ಡ್ಯಾನ್ಸ್ ಹೋಗೋಣ. ಚಾಸೋ ಅಣ್ಣ ಕೊಡ, ನಂಗಡ್ ಕೊಡ. ಏ ಪ್ಲೀಸ್. ಏ ಡಿ ಬಾಸ್ ಸಾಂಗ್ ರೇ ನೋಡ್ರಿ, ಡಿ ಬಾಸ್ ಸಾಂಗಿಗೆ ಡ್ಯಾನ್ಸ್ ಮಾಡ್ತೇವೆ. ಕೊಡಿಲ್ಲ. ಫ್ರೆಂಡ್ಸ್, ಸ್ವಿಮ್ಮಿಂಗ್ ಪೂಲ್ಕಿನ ರೇನ್ ಡ್ಯಾನ್ಸ್ ಭಾಳ ಕಿಕ್ ಕೊಡ್ತಾ, ಯಾಕಂದ್ರ ಭಾಳ ರೇನ್ ಡ್ಯಾನ್ಸ್ ಭಾಳ ಮಜಾ ಮಾಡಿದ್ದೀವಿ. ಸ್ವಿಮ್ಮಿಂಗ್ ಪೂಲ್ಗಿಂತ ಭಾಳ ಚಳಿ ಭಾಳ ಆಗತ್ತೆ. ಇದು
ಬಂದ್ ಮಾಡು ನೀನು.
ಫ್ರೆಂಡ್ಸ್, ಭಾಳ ಮಜಾ ಆಯ್ತು ನನಗಂತೂ. ಸ್ವಿಮ್ಮಿಂಗ್ ಪೂಲ್ಕಿನ ರೇನ್ ಡ್ಯಾನ್ಸ್ ಭಾರಿ ಆಯ್ತು. ಇವಾಗ ಮತ್ತೊಂದ್ ಸಾರಿ ನಾ ಬಂದ್ ಮಾಡ್ತೀನಿ. ಚಳಿ ಜಾಸ್ತಿ ಆಗ್ತದೆ ಫ್ರೆಂಡ್ಸ್. ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಳ್ತೀವಿ. ಬನ್ನಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಗೇಮ್ ಮಾಡ್ತಾ ಇದೀವಿ. ಇದು ಸೈಕಲ್ ಬಂದಿದ್ವಿ, 360 ಡಿಗ್ರಿ ಸೈಕಲ್ ಆಡ್ತೀವಿ. ಇವಾಗ ರಾಮನ್ ತರ ಬಿಲ್ಲು ಬಾಣ ಬಿಡ್ತಾ ಇದ್ದೀನಿ. 3 ಚಾನ್ಸ್ ಕೊಟ್ಟಿದ್ದಾರೆ, ನೋಡೋಣ. ಅಯ್ಯೋ ಅನ್ನೋ ಸೆಕೆಂಡು. ಛೇ, ಇದು ತಿರಾತಲ್ಲ, ಹೆಂಗ್ ಹಿಡ್ಕೋಬೇಕು ಗೊತ್ತಾಗಲ್ಲ ನನಗೆ.
ಹಿಂಗ್ ಸೀದಾ ಇಟ್ಕೊಳ್ಳ ಹಿಂಗೆ. ಹಾ.
ಬಾ ಸಾಕ್ ಬಾ.
ಓ ಗೊತ್ತಾತು ಗೊತ್ತಾತು. ಆರಾಮಿಲ್ಲ ಅಂತ ಹೇಳಿ ಅವನ ಹೆಸರು ಏನದ್ದು, ನಮ್ ಜೊತೆ ಓದಿದ್ದವನು.
ಹಾ ಓಕೆ.
ಇನ್ನೊಂದು ಹಾಕು.
ಏ ಯಾರು ಬರ್ತೀರಿ ಬರ್ರಿ ಒಳಗೆ.
ಫ್ರೆಂಡ್ಸ್, ಇವಾಗ ಬಲೂನಲ್ಲಿ ನೀರಲ್ಲಿ ತುರಾಡ್ತಾವೆ.
ಬಲೂನ್ ನೀರು
ಬಲೂನಲ್ಲಿ ಏನದ
ವಾಟರ್
ವಾಟರ್ ರೋಲರ್ ಅಂತ ಇದನ್ನ ಆಡ್ತಾವೆ ಫ್ರೆಂಡ್ಸ್.
ಕೈ ಕೊಡ. ಹತ್ತೋ ಗಾಡಿ.
ಫ್ರೆಂಡ್ಸ್ ಹೋಗ್ತಾ ಇದೀವಿ ಒಂಥರ.
ಏನ್ ತಳಿ ಅವನ ನೀನು? ಏ ನೀ ತಳ್ಳ, ಅವನ ಆಡ್ತಾನೆ.
ಅಯ್ಯ ಸುಮ್ಮನೆ ನೀವೇನ್ ಗುರು ಕುಡ್ಬಿಟ್ರೆ ಎಲ್ಲಪ್ಪ
ಏ ಏನ್ ಗುರು?
ಏನ್ ಗುರು ಅಂತೆ?
ಗುರು ಯಾರು ಇಷ್ಟ ಪಡ್ಬೇಕು.
ಎಷ್ಟು? ಏಯ್, ಕುಡ್ದಾದ್ಮೇಲೆ ಇಷ್ಟೇ ಆಡ್ಬೇಕು.
ನಾನು ಆಡಿನಿ ಕುಡ್ಮೇಲೆ ಪೊಲೀಸ್ ಹೊಡ್ಬಿಟ್ಟು ಬಂದೀನಿ ಈ ತರ ಆಡಿ. ನಮ್ಮ ಯಾಕಡಪ್ಪ
ಕಂಟೆಂಟ್ ಬೊಮ್ಮಾಯಿಗೆ ಕಂಟೆಂಟ್ ಸಿಗತ್ತಿದೆ.
ಬೊಂಬಾಯಿ ಜೊತೆ
ನನ್ನ ಯೂಟ್ಯೂಬ್ ಒಳಗೆ
ತೊಳಿತಾನೆ ಆಯ್ತಲ್ಲ ಆಯ್ತಲ್ಲ ಅವನ ಕೈಲಿ.
ಪ್ರಜಿ ತಗೊಳ್ಳೋ, ಫೋನ್ ಇಟ್ಕೊಳ್ಳೋ ಸ್ವಲ್ಪ.
ಈಗ ನೀವು ಇಲ್ಲಿ ಇರಕ್ಕೆಲ್ಲ.
ಈ ಸ್ವಿಮ್ಮಿಂಗ್ ಎಲ್ಲ ಖಾಲಿ ಹೊಡಿತಾ ಇದೆ. ಸಖತ್ತಾಗೆಲ್ಲ ಕುಣ್ದಾಡಿದ್ವಿ, ಗೇಮು ಆಡಿದ್ವಿ. ಈಗ ಸ್ನ್ಯಾಕ್ಸ್ ತಿಂದು ಹೋಗ್ತೀವ್ರಿ. ಹೆಂಗೆ ಅನಿಸ್ತು?
ಚೆನ್ನಾಗಿ ಅನ್ನಿಸ್ತು. ಫ್ರೆಂಡ್ ಜೊತೆ ಎಂಜಾಯ್ಮೆಂಟ್ ಮಾಡಿದ್ವಿ.
ಹಾಂ, ಬರ್ಬೋದಾ ಎಲ್ಲಾದರೂ ಈ ರೆಸಾರ್ಟ್ಗೆ ಎಲ್ಲರೂ?
ಓಕೆ, ನೆಕ್ಸ್ಟ್ ಡೇ ಬರ್ಬೋದು.
ಈಗ ನಾವಲ್ಲ, ಬೇರೆದವ್ರು ಯಾರಾದರೂ.
ಚೆನ್ನಾಗೈತೆ.
ಚೆನ್ನಾಗಿದೆ.
ಓಕೆ, ಇವ್ ನಮ್ಮ ಫ್ರೆಂಡ್ ಸ್ವಲ್ಪ ಫೀಲ್ ಆದ, ಯಾಕಂದ್ರೆ ನಾವು ಜಿಗಾಡ್ತಿದ್ವಿ, ಇವನು ಅದರೊಳಗೆ ಜಿಗಿದ್ಬಿಟ್ಟ. ಜಿಗಿದಲ್ಲ ಬರ್ದು ತಳ್ಳಿರೋದು.
ತುಂಬ ಚೆನ್ನಾಗಿದೆ. ಫ್ರೆಂಡ್ ಜೊತೆ
ಬನ್ನಿ, ಸ್ನ್ಯಾಕ್ಸ್ ಏನಿದೆ ನೋಡೋಣ. ಇದ್ರೆ ಬನ್ನಿ ನಾವು ತಿನ್ನೋಣ. ಏನು ಸ್ನ್ಯಾಕ್ಸ್ ಇದೆ ಕೇಳೋಣ. ಸ್ನ್ಯಾಕ್ಸ್ ಯಾವ ಥರ ಇದೆ, ಏನೇನಿದೆ. ಚುಮರಿದೆ ಮತ್ತು ವಡಾಪಾವ್ ಇದೆ.
ವಡಾಪಾವ್ ಇದೆ.
ಯಾವ ಪಾವ್? ಬನ್ ಅಷ್ಟೇನಾ? ಸಾಕು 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 ಸಾಕು.
ಬಾ.
ಹಾಕ್ಸ್ಕೋ ಆಮೇಲೆ ವಿಡಿಯೋ ಮಾಡು.
ಆ್ಯಡ್ ಮಾಡ್ತೀವಿ ಎಲ್ಲರಿಗೂ. So take care. Once again after 6 month ಏನಾನ ಇದ್ರೆ, ನಾವು ಏನೋ ಇದೇ ಲೈನಲ್ಲಿ ಏನೋ ಇದ್ರೆ once again we can go for other.
So ಮುಗೀತು ಫ್ರೆಂಡ್ಸ್. ಅಂದ್ರೆ ಬೆಳಿಗ್ಗೆ 11 ಗಂಟೆಗೆ ಬಂದಿದ್ವಿ. 11 ಗಂಟೆಗೆ ಬಂದು 5 ಗಂಟೆ ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ಹಾಂ ಹೇಳಿ ಸರ್, ಹೆಂಗೆ ಅನಿಸು ಇವತ್ತು ಎಂಟರ್ಟೈನ್ಮೆಂಟು? ಸೂಪರ್ ಅಂತೆ. ನಿಮಗೆ
ತಿಳ್ಕೊಳ್ಳ ಫಸ್ಟು.
ತಪ್ಪು ತಿಳ್ಕೊಳ್ಳ ಬಿಡಿ ಸರ್,
ತಪ್ಪು ತಿಳ್ಕೊ.
ತಪ್ಪು ತಿಳ್ಕೊಳ್ಳ ಬಿಡಿ. ಹೆಂಗಾಯ್ತು ಮಚ್ಚ? ಆದರೆ ಊಟ ಓಕೆ ಬಿಡು. ಅಲ್ಲ, ಆದ್ರೆ ನೀರಲ್ಲಿ ಬಿದ್ದಲ್ಲ, ಅದೇ ಬೇಜಾರು ನಮಗೆ. ಸರ್ ಹೇಗೆ ಅನಿಸು?
ಹೊರಗಡೆ ತಕೊಂಬ ಮಗ ಕಣ. ತಗೊಂಡಿಲ್ಲ ಅಣ್ಣ ಫೋಟೋ.
ಫಸ್ಟು ಇಲ್ಲಾಂದ್ರೆ ಹಿಡ್ಕೋತಾರೆ. ಹೌದಲ್ಲ? ನೋಡಿ ನಮ್ಮ ಸರ್ ಡ್ಯೂಕಲ್ಲಿ ಹೆಂಗ್ ಹೋಗ್ತಾ ಇದಾರೆ. Bye sir, bye bye bye.
ಹಾ, bye bye bus. Hi, bye bye. ನಾವು ಡ್ರೈವರ್.
ನಮ್ ಲಾಸ್ಟ್ ಅಲ್ಲ
ಅಳ್ಳು ಹೋಗಿ ಬನ್ನಿ.
ಹೊಂಟಿವ್ರಿ. ಇಲ್ಲೊಂದು ಗ್ಯಾಂಗ್ ಐತೆ ನಮ್ದು. ಹುಷಾರಾಗಿ ಹೋಗಿ ಎಲ್ರು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೇವ್ರಿ. ಇಷ್ಟ ಆದ ಲೈಕ್ ಮಾಡ್ರಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ, ಮತ್ತು ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಈ ರೆಸಾರ್ಟಿಗೆ ಬರ್ರಿ, ಚೆನ್ನಾಗೈತೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀರಿ. ಬಾಯ್.
ನನಗೂ.